ಸಾವಿರ ಗೆಜ್ಜೆ ಆಲಂಬಾಡಿ ಬಸಪ್ಪನ ಕೊಂಬಿನ ಮೇಲಿರುವಂತ ಹುಲಿಗೆಜ್ಜೆ ಮೇಲೆ ವಾಲಾಡಿ ಬರುವ ಮಲೆಮಹದೇಶ್ವರ ನಿನ್ನ ಪಾದಕ್ಕೆ ಹರನಿಗೆ ಶರಣೆಂದೇ ಅಯ್ಯ ಗುರುವಿಗೆ ಶರಣೆಂದೇ, ಹರ ಹರ ಶಿವ ಶಿವ ಶಂಕರ ನಮ್ಮ ಮಾದೇವಗೆ ಶರಣೆಂದೇ. ಹರ ಹರ ನಮ್ಮಪ್ಪಾಜಿ ಉತ್ತರ ದೇಶದಯ್ಯ ಉಲಿವಾನದಯ್ಯ ಚಂದ್ರಕ್ಕೆ ಚಂದ್ರಶೇಖರ್ ಮೂರ್ತಿ ದುಡುಕೆ ದುಂಡುಳ್ಳು ಮಾದೇಶ್ವರ. ನನ್ನಪ್ಪಾಜಿ 77 ಮಲೆ ಕೈಲಾಸದಲ್ಲಿ ಏಕಾಂಗಿಯಾಗಿ ನೆಲೆಗೊಂಡ ಮೇಲೆ ಅವರು ಒಂದಲ್ಲ ಒಂದು ದಿನ ಅಂತರ್ಗಂಗೆಗೆ ಹೋಗಿ ಸ್ನಾನ ಮಡಿಗಳನ್ನ ಮಾಡಿಕೊಂಡು ತನ್ನ ಜಂಬೂ ಜಡಿಯನ್ನು ಅರೆಕಲ್ಲಿನ ಮೇಲೆ ಹಾಕೊಂಡು ಒಣಗಿಸ್ತಿರುವಂತ ಸಂದರ್ಭ. ಆಗ ಕೊಕ್ಕರೆ ಕುಮದ ದರ್ಬಾರದಿಂದ ಸಂಕ ಮಾಡುತ್ತಿದ್ದಂತ ಕಣ್ಣೀರು ನಮ್ಮ ಮಾದಪ್ಪನ ಪಾದ ಕರುವಾಯ್ತಂತೆ. ಆಗ ಯಾರೋ ಹೆಣ್ಮಗಳು ಅಳ್ತಿದ್ದಾಳಲ್ಲ, ನಾನು ಈಗಲೇ ಹೋಗಿ ಅವಳ ಕಷ್ಟವನ್ನ ಪರಿಹಾರ ಮಾಡ್ಬೇಕಂತೇಳಿ ನನ್ನ ಮಾದೇಶ್ವರ ಅವರು ಬೇಡರ ಕಣ್ಣೈನ ಕರೆದವರೇ, ಕದ್ದು ಬುದ್ಧಿಯ ಹೇಳವರೇ. ಕೋರಣ್ಯ ನೀಡವ್ವ ಮಾದೇವಲಿಂಗನಿಗೆ, ಅಯ್ಯ ಕೋಲು ಮಂಡೆ ಕೋರಂಡ ನೀಡವ್ವ ಮಾದೇವಲಿಂಗನಿಗೆ. ನೋಡಪ್ಪ ಬೇಡ್ರ ಕಣ್ಣಯ್ಯ, ಕೊಕ್ಕರೆ ಕೊಂದತ್ತಿ ಬೆಟ್ಟ ದರ್ಬಾರದಲ್ಲಿ ಸಂಕ ಮಾಡುತ್ತಿರುವಂತ ಕಣ್ಣೀರು ನನ್ನ ಪಾದ ಕರುವಾಯ್ತು ಕಣೋ. ಬರಿಗಾಲಲ್ಲಿ ನಡ್ಕೊಂಡು ಹೋಗೋಣ ಅಂದ್ರೆ ರಾತ್ರೆಲ್ಲ ಮಾರ್ನಾಮಿ ಮಳೆ ಒಯ್ದ್ಬಿಟ್ಟು ಬೀದಿಲಿರುವಂತ ಕಲ್ಲುಗಳೆಲ್ಲ ನಗ್ಗುಲ್ ಮುಲ್ಲೆ ದಂಗೆದ್ಬಿಟ್ಟ ಕಣೋ ಬೇಡ್ರ ಕಣ್ಣಯ್ಯ. ನಾನು ಬರಿಗಾಲಲ್ಲಿ ನಡ್ಕೊಂಡು ಹೋದ್ರೆ ನನ್ನ ಪುಟ್ಟ ಪಾದ ಕಂದಿ ಕುಂದಿ ಕೆಪ್ಪಾಯ್ತದೆ ಕಣೋ. ಅದಕ್ಕೆ ಬೇಡ್ರ ಕಣ್ಣಯ್ಯ, ನಂಗೆ ಸಣ್ಣದ ಒಂದು ಹುಲಿಯ ಮರಿಯ ಹಿಡ್ಕೊಂಡು ಬಾರೋ ಕಣ್ಣಯ್ಯ, ಕಣ್ಣಯ್ಯ. ಮಾದಪ್ಪ ಹೇಳದಂತ ಮಾತನ್ನ ಕೇಳ್ದ ಬೇಡ್ರ ಕಣ್ಣಯ್ಯ. ಅವನು ಹುಲಿ ಹಿಡ್ಕೊ ಬರ್ಬೇಕು ಅಂತ ಹೇಳ್ಬಿಟ್ಟು ಯಾವ್ಯಾವ ಆಯುಧಾನಗಳನ್ನ ತಗೋತವನೆ ಅಂದ್ರೆ, ಅವನು ಹಗ್ಗದ ಬಲೆಯ ತೆಗೆದವನೇ, ಹಗ್ಗದ ಬಲೆಯ ತೆಗೆದವನೇ, ಹೆಗ್ಗಾರ ದಿಂಡಿ ಗುಡಿಯ ಗುಂಡಾರ ರಾಮ ಒಂದ್ಕೊಳ್ವ ರಂಗನ ಒಡ್ಡ ರಾಮವನ್ ಕೊಡವ ದೊಡ್ಡಿಂಬಿ ಮೇಳ ಒಡ್ಡಲ್ಲಿ ನಮ್ಮ ಬೇಡರ ಕಣ್ಣಯ್ಯ ನಿಂತವನೇ. ಓ ರಂಗ ನೀಡವ್ವ ಮಾದೇವಲಿಂಗನಿಗೆ. ದೊಡ್ಡಿಂಬಿ ಮೇಳ ಒಡ್ಡಲ್ಲಿ ನಿಂತ್ಕೊಂಡಂತ ಬೇಡರ ಕಣ್ಣಯ್ಯ ಸುತ್ತೆಲ್ಲ ನೋಡ್ತಾನೆ, ಎಲ್ಲೂ ಹುಲಿಗಳು ಕಾಣ್ತಾ ಇಲ್ಲ. ಆಗ ಮಾದಪ್ಪ ಒಂದು ಕರಿ ಬಂಡೆ ಮೇಲೆ ಬರ್ದಿದ್ದಂತ ಹುಲಿಗಳ ಹೆಸರನ್ನ ಕೂಗಿ ಕೂಗಿ ಕರಿತಾ ಇದ್ದಾನಂತೆ. ಯಾವ ರೀತಿಯಾಗಿ ಅಂದ್ರೆ, ಅಯ್ಯ ಕೋನಾಚಿ ಕೊಲ್ಗಯ್ಯ ಬಾ, ಕೋನಾಚಿ ಕೊಲ್ಗಯ್ಯ ಬಾ, ಉದ್ನಳ್ಳಿಯ ಮುಳ್ಳು ಬರ್ಗ ಬಾ, ಸತ್ಯಗಾಲಿ ಶಿವರಂಗ ಬಾ, ಸುಳ್ಯಾದ ಗುಡ್ಡು ಕಣ್ಣ ಬಾ, ಅಂದ್ರಗಾಲ ಚಪ್ಪು ಕಾಲ ಬಾ, ಏಳು ಮಲೆ ಏಳು ಸುತ್ತ ಬಾ, ನಾಗು ಮಲೆ ನಡು ಸಣ್ಣ ಬಾ, ಕೌದಳ್ಳಿಯ ಕರಿ ಬರ್ಗ ಬಾ, ಕಾಮಗರೆಯ ಕುಳ್ಳು ಬರ್ಗ ಬಾ, ಕೌದಳ್ಳಿ ಬರ್ಗ, ಕಾಮಗೆರೆ ಬರ್ಗ, ಒಡ್ಕೆರ್ದ ಬರ್ಗ, ಸುಳ್ಳದ ಬರ್ಗ, ಸುತ್ತೂರು ಮಠದ ಸ್ವಾಮಿಗಳು ಕೊಟ್ಟ 12 ಹೆಜ್ಜೆ ಬರ್ಗ ಬಾ. ಕೋರಂಗ ನೀಡವ್ವ ಮಾದೇವಲಿಂಗನಿಗೆ. ಅಯ್ಯ ಕೋಲು ಮಂಡೆ ಚಂದು ಮರ ಕೋರಂಗ ನೀಡವ್ವ ಮಾದೇವಲಿಂಗನಿಗೆ. 77 ಹುಲಿಗಳನ್ನ ಕರೆದಂತ ಬೇಡರ ಕಣ್ಣಯ್ಯ ಯಾವ ರೀತಿಯಾಗಿ ಕುರುಬೇಗೌಡ ತನ್ನ ಕುರಿಗಳನ್ನ ಹೊಡ್ಕೊಂಡು ದೊಡ್ಡಿಗೆ ಒಯ್ತಾನೋ ಆ ರೀತಿಯಾಗಿ ಹುಲಿಗಳಿಗೆ ಅವನು ಅಗ್ನಿ ಎಂಬನ್ನ ಹಾಕ್ಬಿಟ್ಟು ಏಳುಮಲೆ ಕೈಲಾಸಕ್ಕೆ ಹೊಡ್ಕೊ ಹೋಯ್ತವನೇ. 77 ಹುಲಿಯ ಹೊಡ್ಕೊಂಡು ಕಣ್ಣಯ್ಯ ಮೂಡಲ ಮಲೆಗೆ ಬರುತ್ತಾರೆ ನನ್ನ ಬೇಡರ ಕಣ್ಣಯ್ಯ ಗಣ ಶರಣ ಬಾಮಲ್ಲಿಗೆ, ನನ್ನ ಬೇಡರ ಕಣ್ಣಯ್ಯ ಗಣ ಶರಣ ಬಾಮಲ್ಲಿಗೆ. ಅಣ್ಣ ಸಖಿಯೇ ಬಣ್ಣದೆಲೆಯೇ ಸಣ್ಣ ನವುಲು ಸಾವಂತಿಗೆ, ನನ್ನ ಮಾದೇವನ ಹೆಸರೇ ಅಪರಂಜೆ ಬಾಮಲ್ಲಿಗೆ, ನನ್ನ ಸ್ವಾಮಿಯ ಹೆಸರೇ ಅಪರಂಜೆ ಬಾಮಲ್ಲಿಗೆ.
ಬರ್ಲಿ ನಮ್ಮ.